ಏನೇ ನೇತ್ರಮ್ಮ, ಬಿಡುವಾ ಕುಕಣಿಜ್ಜ, ಯಾಕೇನು ಬದುಕು ಬಾಳೆ ಏನು ಇಲ್ವೇ? ಅಲ್ಲಿ ಅಡುಗೆ ಪಡಿಗೆ ಮಾಡಿಕ್ದೆ? ಹ್ಞೂ ಕಣ್ ಸಾಕಕ್ಕಯ್ಯ, ಆಲೆ ಅಡುಗೆ ಮಾಡಿಕ್ದೆ. ಹ್ಞೂ, ಇವತ್ತು ರಾತ್ರಿದೆ ಬಸ್ಸಾರಿತ್ತು, ಅದಕ್ಕೆನ ಅನ್ನ ಮುದ್ದೆ ಮಾಡಿದೆ. ಬಾ ಕೂಕ, ಅಪ್ರೂಪಕ್ಕೆ ಬಂದಮ್ಮ ಮನೆ ಕಡೆಗೆ, ಏನ್ ಸಮಾಚಾರ? ಏನು ಇಲ್ಲ ಕಣೆ ಅಮ್ಮಣ್ಣಿ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ ಕಣೆ ಅಮ್ಮಣ್ಣಿ, ಊರು ತುಂಬನ ನಿಂಗಮ್ಮಂದೇ ಸುದ್ದಿ. ಹ್ಞೂ, ಎಲ್ಲರೂ ನಿಂಗಮ್ಮನ ಬಗ್ಗೆನೇ ಮಾತಾಡ್ತಾರೆ. ನಿಂಗೇನ ಗೊತ್ತಾತೇನೆ ಅಮ್ಮಯ್ಯ? ಏನಕ್ಕ? ಏಯ್, ನಿಂಗಮ್ಗೇನಾಯೈತಿ? ನನಗೇನು ಗೊತ್ತಿಲ್ಲಮ್ಮ. ಯಾಕಕ್ಕ, ನಿಂಗಮ್ಗೆ ಏನಾಯೈತಿ? ಎಲೆ ಅಮ್ಮಣ್ಣಿ, ಊರು ತುಂಬ ನಿಂಗಮ್ಮನ ಸುದ್ದಿನೇ ಕಣೆ. ಹ್ಞೂ, ಯಾರ ಬಾಯಾಗನ ಕೇಳು ಆ ಅಮ್ಮಣ್ಣಿ ಮಾತಿ. ನಿಂಗಮ್ಮ ಹಂಗಂತೆ, ನಿಂಗಮ್ಮ ಹಿಂಗಂತೆ, ನಿಂಗಮ್ಮ ಅಲ್ಲಿ ಕಾಣಿಸ್ಕೊಂಡ್ಲಂತೆ, ಇಲ್ಲಿ ಕಾಣಿಸ್ಕೊಂಡ್ಲಂತೆ ಅಂತನ ಮಾತಾಡ್ತಾ ಇದ್ದಾರೆ. ಯಾಕಂಗಾರೆ ನಿನಗೆ ಗೊತ್ತಿಲ್ವೇ ವಿಚಾರ? ಇಲ್ ಕಣಕ್ಕ, ದೇವ್ರಾಣೆಗೂ ಗೊತ್ತಿಲ್ಲ. ಹೇಳಕ್ಕ, ಏನಾಗೈತೆ? ಬಾ ಕುಕ ಬಾ ಇಲ್ಲಿ. ಹೇಳುವಿಂತದ್ ಏನಾಯ್ತು, ಬಾ ಕುಕ ಬಾ. ಏ ಅಮ್ಮಣ್ಣಿ ನೇತ್ರ, ಆ ನಿಂಗಮ್ಮ ಇದ್ದಾಳಲ್ಲ, ನಿಂಗಮ್ಮಗೆ ದೆವ್ವ ಹಿಡ್ದೇವಂತ ಕಣೆ. ಹ್ಞೂ, ಅಯ್ಯೋ, ಈ ಮೂರ್ ನಾಲ್ಕು ದಿನದಿಂದನೂ ಯಾರ ಬಾಯಾಗ ಕೇಳಿದ್ರು ನಿಂಗಮ್ಮನ್ ದೆವ್ವ ಹಿಡ್ದೇವೆ, ನಿಂಗಮ್ಮಗೆ ದೆವ್ವ ಹಿಡ್ದೇವೆ ಎಂಬುದೇ ಮಾತು. ಹ್ಞೂ, ಈ ಐದಾರು ದಿನದ ಹಿಂದೆ ಅರ್ಧ ರಾತ್ರಿಗೆ ಎದ್ದು ಅರ್ಧ ಹೊತ್ನಾಗ ರಗ್ಗು ಬ್ರಾಕ್ಕೊಂಡು ಸುಮ್ಮನೆ ಹೋಗ್ತಿದ್ಲಂತ ಬಾವಿ ಕಡೆಗೆ. ಹ್ಞೂ, ತಿರುಗಿ ಇನ್ನೊಂದಿನ ಹೋದ ಶುಕ್ರವಾರಲ ಏನು ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ದಿನ ಅಲ್ಲೆಲ್ಲನ ಓಡಾಡ್ತಿದ್ಲಂತೆ ಕಣೆ ಅಮ್ಮಣ್ಣಿ. ಈ ಸತ್ತೋಗಿರಲ್ಲ ಹೂಣ್ತಾರಲ್ಲ ಆ ಸ್ಮಶಾನ, ಅಲ್ಲೆಲ್ಲ ಓಡಾಡ್ತಿದ್ಲಂತೆ ಅಂತ ಅಂದರು. ನನಗೂ ಗೊತ್ತಿಲ್ಲ, ಹಂಗಂದ್ರು ಕಣೆ ಅಮ್ಮಣ್ಣಿ. ಎಂಥ ಮನಸ್ತಿ ನೋಡು. ಅಂದ್ರೆ ಅವಳಿಗೆ ದೇವ್ರು ದಿಂಡ್ರು ಏನೋ ಅಂದ್ರೆ ಭಯ ಇರ್ಲಿಲ್ಲ ಹೇಳ ಅಮ್ಮಣ್ಣಿಗೆ. ಹ್ಞೂ, ದೇವ್ ಹಿಡ್ದೇವಂತೆಲ್ಲ ಅಮ್ಮಯ್ಯ. ಯಾಕ, ನನಗೆ ಈ ವಿಚಾರ ಗೊತ್ತಿರಲಿಲ್ಲ. ಆದರೆ ಎಲ್ಲಾರು ಹಂಗಂಬರು, ನಮ್ಮ ಅತ್ತೆನೂ ಹಂಗಂಬದು, ನಮ್ಮ ಅಪ್ಪನೂ ಹಂಗಂಬದು. ಹ್ಞೂ, ಅವ್ರು ಹೊಲ್ದ ಕಡೆಗೆ ರಾತ್ರಿ ಹೊತ್ನಾಗ ಹೋಗ್ಬಿಟ್ರೆ, ನಮ್ಮ ಅಪ್ಪ ಒಂದ್ಸಲಿ ಹೇಳಿತ್ತು, ನೀರು ಎತ್ತಕ್ಕೇನೋ ಹೋಗ್ಕಿತ್ತಂತೆ ಅವತ್ತೆಂದೋ ಒಂದಿನ. ಈಗಳೇ ಅಕ್ಕ, ಬೆಂಕಿ ಬೆಂಕಿ ಉಂಡೆ ಸುತ್ತಾಡದಂತ ಕಣೆ ಅವ್ರು ಹೊಲ ಸುತ್ತಮುತ್ತನ. ಹ್ಞೂ, ಏನದೇ ಕೊಳ್ಳಿದೇವ ಅಂತಾರಲ್ಲ, ಅಂಥದ್ದು ಏನೋ ಗೊತ್ತಿಲ್ಲ, ಸುತ್ತಾಡದಂತೆ. ಇನ್ನೊಂದಿನ ಆ ರಂಗನಾಥ್ ಹೇಳ್ತಿದ್ದ, ಏನಿಲ್ವಂತೆ ಕಣೆ, ಅವ್ರ ಹೊಲ್ದಾಗ ಹುಣಸೆ ಮರದಾಗ ಬೆಂಕಿ ಹೊತ್ಕೊಂಡು ಉರಿಯೋದಂತೆ. ಹ್ಞೂ, ದಗ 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 ಹತ್ಕೊಂಡು ಉರಿಯೋದಂತೆ. ಹಿಂಗೆಲ್ಲ ಹೇಳೋರು. ಈಗ ನೋಡಮ್ಮ, ನಿಂಗಮ್ಮಗ್ ದೆವ್ವ ಹಿಡ್ದೇವೆ ಅಂದ್ರೆ ಅವ್ರ ಸಿಗಮ್ಮ ಸತ್ತೋಯ್ತಲ್ಲ, ಅರ್ಧ ವಯಸ್ಸಿನಾಗ ಸತ್ತೋಯ್ತಲ್ಲ ಅವ್ರ ಸಿಗಮ್ಮ, ಆ ಯಮ್ಮನೆ ದೆವ್ವ ಗಿವ್ವ ಐತೇನಮ್ಮ ಅಲ್ವೇ? ಯಾರು ಕಂಡವ್ರಮ್ಮ ಹಂಗಂಬರು. ಅದೇ ನಿಂಗಮ್ಮರ ಸಣ್ಣಮ್ಮಯಿ ಸತ್ತೋಯ್ತಲ್ಲ, ಆ ಯಮ್ಮ ದೆವ್ವ ಐತಿ ಅಂತಾನ. ಈ ಯಮ್ಗೆ ಬಂದು ಅಟಕಾಯಿಸ್ಕೊಂಡೈತೇನೋ ಯಾರಿಗೆ ಗೊತ್ತಕ್ಕ? ಏನ ಕಣೆ ಅಮ್ಮಣ್ಣಿ, ನನಗಂತೂ ದಿಗ್ಲಾಗ್ಬಿಟ್ಟೈತಿ. ಹ್ಞೂ, ನಮ್ಮನೆನೂ ನಿಂಗಮ್ಮರ ಮನೆ ಅಕ್ಕಪಕ್ಕ ನೋಡು, ರಾತ್ರಿ ಹೊತ್ನಾಗ ಬಂದು ಮಾತಾಡ್ಸಿರೇನೆ ಅಮ್ಮಣ್ಣಿ ಗತಿ ನಂದು. ನನಗೆ ಮೊದಲೇ ಇಂಥವು ದೆವ್ವ ಪವ್ವ ಅಂದ್ಬಿಟ್ರೆ ಪೀಜೋಗಿ ಬಿಡ್ತವೆ. ಬಂದು ಏನೋ ಹೇಳಿರೆ ಏನೇ ಅಮ್ಮಣ್ಣಿ ಮಾಡೋದು ನಾನು? ನನಗಂತೂ ಭಯವಾಗಿತ್ತು ಕಣೆ ಅಮ್ಮಣ್ಣಿ. ಅಮ್ಮಣ್ಣಿ ನೇತ್ರ, ಒಂದು ಕೆಲಸ ಮಾಡೋಣ, ರಾತ್ರಿ ಹೊತ್ನಾಗ ಬಂದು ನಿಮ್ಮ ಮನೆಗೆ ಮನಿಕೆಂಬ್ತೀನಿ ಕಣಮ್ಮ ನಾನು. ಹುಡುಗರ್ನ ಕರ್ಕೊಂಬಂದು ನಿಮ್ಮ ಮನೆಗೆ ಮನಿಕೆಂಬ್ತೀನಿ ಕಣೆ ಅಮ್ಮಣ್ಣಿ. ನಮ್ಮಂಥ ಮನಿಕೆಂಬಕ್ಕೆ ಭಯವಾಕೈತಿ. ಏ, ಎದ್ರಪ್ಪ, ಎದ್ರಕಬೇಡ, ಸುಮ್ಮನಿರಕೋ. ಹ್ಞೂ, ಆ ಅಕ್ಕ ಏನು ಮಾಡ್ತೈತಿ ಪಾಪ? ನಿಂಗಮ್ಮ ಒಳ್ಳೆ ಮನಸ್ತಿ. ಆಯಮ್ಗಿಂತವಾಗ್ಬಿಟ್ಟೆವು ಅಂದ್ರೆ ಗತಿ ಏನು ಹೇಳು? ಏನು ಮಾಡೋದು, ಸುಮ್ಕಿರು. ಅಂದರೆ ರಾತ್ರಿ ಹೊತ್ನಾಗ ಅರ್ಧ ಹೊತ್ನಾಗೆಲ್ಲ ಒಂದಾಗಿಂದ ಮಾಡಕ್ಕೆ ಬಂದಾಗ ಎದ್ರಿಗೆ ಬಂದ್ಬಿಟ್ರೆ ಭಯವಾದಂಗೆ ಆಕೈತಿ. ಹ್ಞೂ, ಹಂಗಲ್ ಕಣೆ ಅಮ್ಮಣ್ಣಿ ನೇತ್ರ, ಆ ಯಮ್ಮ ಕಡಲೆಕಾಯಿ ಪಡ್ಲೆಕಾಯಿ ಬಿಡಿಸ್ಬೇಕಾರೆ ಅವಾಗ ಹೇಳಾರ ಹೆಂಗಸ್ರು, ಹ್ಞೂ, ನನಗೆ ಬಂತು, ನನಗೆ ಬಂತು, ನನಗೆ ಬಂತು, ನನ್ನ ಹಿಡ್ಕಣ್ತು, ನನ್ನ ಹಿಡ್ಕಣ್ತು, ನನ್ನ ಹಿಡ್ಕಣ್ತು ಅಂಬದಂತೆ. ಹ್ಞೂ, ನಿಂಗಮ್ಮಂಗೆ ಅಂಬಳಂತೆ. ಈಗ ಬಂತು, ಬಂತು, ಬಂತು ಹತ್ರಕ್ಕೆ, ನನ್ನ ಹಿಡ್ಕಣ್ತು, ನನ್ನ ಸಾಯಿಸ್ಬಿಡ್ತೈತಿ, ಇದು ಬಿಡಲ್ಲ ಕಣಮ್ಮ ನನ್ನ, ನಾನು ಸಾಯಿಸ್ತೈತಿ ಅಂತನ ಒಬ್ಬವಳೆ ಮಾತಾಡ್ಕೊಂಡು ಅಳಳಂತೆ. ಹ್ಞೂ, ತಿರ್ಗಾ ಯಾತ್ಯಾತ ಮಾತಾಡ್ಕೊಂಬಳಂತ ತೋರಿಸ್ತೀನ ಒಬ್ಬೊಬ್ಳೆನ. ತಿರ್ಗಾ ಅದು ಇದು ಮಾಡ್ಕೊಂಡು ಪಡಿ ಹಾಕ್ಸಿ ದೇವ್ರು ಗಿವ್ರು ತಕ್ಕೆಲ್ಲ ಹೋಗಿ ಕರ್ಕೊಂಡೋಗಿ ಅದು ಇದು ಮಾಡಿಸಿದ್ದಾದ್ಮೇಲೆ ಈಗ ಒಂದೀಟು ಚೆನ್ನಾಗಾಗ್ಯಾವಳೆ. ಹ್ಞೂ, ಏ, ಅವಾಗ ಹಂಗಂಬರು, ಬದುಕು ಬಾಳು ಮಾಡತಕ್ಕ ಹೋದಾಗ, ಕಡಲೆ ಗಿಡ ಪಡ್ಲೆ ಗಿಡ ಬಿಡ್ಸಕ್ಕೆ ಹೋದಾಗ ಆಯಮ್ಮ ಹಂಗೆ ಅಂಬದಂತೆ, ಬಂತು ಬಂತು, ಹಿಡ್ಕಣ್ತು ಹಿಡ್ಕಣ್ತು ಅಂತಾನೆ. ಈ ಸುಳ್ಳ ನಿಜವಾಗ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ, ಪಾಪ. ಓ, ಏನ್ರಮ್ಮ ಇಬ್ರು ಹಿಂಗೆ ಕುಕ ಮಾತಾಡ್ತಾ ಇದ್ದೀರಾ? ಸಾಕಮ್ಮ, ನೇತ್ರ, ಏನೇ ಅಮ್ಮಣ್ಣಿ ಇಬ್ರು ಹಿಂಗೆ ಕುಕ ಮಾತಾಡ್ತಾ ಇದ್ದೀರಾ? ಏ, ಏನು ಇಲ್ಲ ಕಣಜ್ಜಿ, ಸುಮ್ಮನೆ ಸಾಕಕಾಯಿ ಬಂದಿತ್ತು ಮಂತ ಕೆಪ್ರೂಪಕ್ಕೆ ಬಂದಿತ್ತು, ಸುಮ್ಮನೆ ಹಂಗೆ ಕುಕಂಡು ಮಾತಾಡ್ತಾ ಇದ್ವಿ. ಬಾ ಕುಕ ಬಾ. ನೀನು ಸಾಕಮ್ಮನು ಯಾತ ಮಾತಾಡ್ತೀರಿ ಕಣೆ ಅಮ್ಮಣ್ಣಿ ನೇತ್ರ, ನಾನ್ ಬತ್ತಲೇನ ಸುಮ್ಮನಾದ್ರಿ ಬಿಡ್ರಮ್ಮ, ಏನು ಮಾತಾಡಬೇಡ್ರಿ, ನನ್ನ ತಗೆ ಬಿಡ್ರಿ. ಏ, ಇಲ್ ಕಣಜ್ಜಿ, ನಾವೇನು ಮಾತಾಡ್ತಿರ್ಲಿಲ್ಲ. ಆವಕ್ಕ ಅಡಿಗೆ ಮಾಡಿದೆ ಅಂತ ಕೇಳ್ತು, ಹ್ಞೂ ಕಣಕ್ಕ ಆತು, ರಾತ್ರಿದ ಸಾರಿತ್ತು, ಅನ್ನನ ಮುದ್ದೆ ಮಾಡಿದೆ ಅಂತನ ಮಾತಾಡ್ತಿದ್ವಿ ಅಷ್ಟೇನ, ಬೇರೆ ಯಾತು ಮಾತಾಡ್ತಿರ್ಲಿಲ್ಲ. ಏ ಅಮ್ಮಣ್ಣಿ ನೇತ್ರ, ಈ ಒಜ್ಜಿ ತಗ್ ಹೇಳ್ಗಿಳಿ ಆಮೇಲೆ. ಹ್ಞೂ, ದೆವ್ವ ಹಿಡ್ದೈತೆ ನಿಂಗಮ್ಗೆ ಅಂತ ಹೇಳ್ಬೇಡ. ನಿಂಗಮ್ಮನ್ ತಗ ಚೆನ್ನಾಗೈದಳಿ ಒಜ್ಜಿ. ಹ್ಞೂ, ಆಮೇಲೆ ತಾಂಡಾಗ ಊರಾಗೆಲ್ಲ ಡಂಗುರ ಹೊಡೆದು ಬಿಡ್ತಾಳೆ. ಈಗ ನೋಡು, ಸಾಕಮ್ಮನೂ ನೇತ್ರ ಹಿಂಗೆ ಮಾತಾಡ್ತಿದ್ರು ಅಂತಾನ ತಾಣಾಗ್ಬಿಟ್ಟು ಜಗಳ ತಂದಿಕ್ತಾಳೆ. ಬೇಡ, ಹೇಳ್ಬೇಡ, ಆತು ಸುಮ್ಕಿರು. ಹ್ಞೂ ಹ್ಞೂ, ಸರ್ ಕಣಕ್ಕ, ಆತು, ಹೇಳಲ್ಲ ಹೇಳು. ಈ ಒಜ್ಜಿ ಬಾಯಿ ಸುದ್ವಿಲ್ಲ, ನನಗೆ ಗೊತ್ತೈತಿ, ಹೇಳಲ್ಲ ಸುಮ್ಕಿರು. ಯಾತ್ರೆ ಅಮ್ಮಯ್ಯ ಇಬ್ರು ಹಂಗೆ ಮಾತಾಡ್ಕೊಂತೀರಾ? ಹಾಂ, ಒಳೊಳಗೇನ ಗುಸ್ ಗುಸ ಪಿಸ್ ಪುಸ ಅಂತಾನ? ಏನು ಯಾತ ನಿಂಗಮ್ಮ ಅಂತಿದ್ರಿ? ಏನೇ ಅಮ್ಮಣ್ಣಿ? ಯಾ, ನಿಂಗಮ್ಮನ ವಿಷಯ ಏನು ಮಾತಾಡ್ತಿರ್ಲಿಲ್ಲ ಕಣಜ್ಜಿ. ಅದೇ ನಿಂಗಮ್ಮ ಮೊನ್ನೆ ಒಂದು ಬಟ್ಲು ಹಸಿಟ್ಟು ಇಸ್ಕೊಂಡು ಹೋಗಿದ್ಲು, ರಾಗಿ ಹಸಿಟ ತಂದ್ಕೊಂಡು ಕೊಟ್ಲೆ ಅಂತನ ಕೇಳ್ತಿತ್ತು ಸಾಕಕ್ಕಯ್ಯ. ಇನ್ನೂ ಇಲ್ಲ ಕಣಕ್ಕ, ನಿಂಗಮ್ಮರ ಮನೆಗೇನೋ ಇನ್ನೂ ಇದೆ ಅಂತದ್ದು ರಾಗಿ ಮಿಲ್ ಹಾಕ್ಸಿಲ್ವಂತ, ರಾಗಿನ ಮಿಲ್ಗೆ ಹಾಕ್ಸಿದಾದ್ಮೇಲೆ ಹಸಿಟ್ಟು ತಂದ್ಕೊಂಡು ಕೊಡ್ತೀನಿ ಅಂತ ನಿಂಗಮ್ಮ ಹೇಳಿಳು. ಅದನ್ನ ಈ ಅಮ್ಮಂತ ಹೇಳ್ತಿದ್ದೆ ಸಾಕಕ್ಕ ಅಂತ ಅಷ್ಟೇನ. ಓ, ಇನ್ನೆತ್ತು ಮಾತಾಡ್ತಿರ್ಲಿಲ್ಲ, ಏಟೆ ಮಾತಾಡಿದ್ದು. ಹ್ಞೂ.
ಅಲ್ಲಲ್ಲ, ಬಿಡ್ರಿ ಅಮ್ಮ ಹೆಂಗಾರಿ. ಯಾತ್ಯಾತ ಹೇಳ್ತಿರಲ್ಲ ಅಮ್ಮಣ್ಣಿ? ಹಾಂ, ರಾಗಿ ಹಸಿಟ್ಟು ನಿಂಗಮ್ಮ ಹಾಳ ಅಧ್ವಾನ ಅಂತ ಏನೇನು ಹೇಳಿ ಸುಳ್ಳು ಹೇಳಿ ಕತೆ ಹೊಡಿತಾ ಇದ್ದೀರ, ಲೆಕ್ಕ ಹಾಕ್ರಿ. ಹಾಂ, ಸರಿ ಬಿಡಮ್ಮ, ಆತು. ನನ್ನ ತಗ್ಗೇನು ಹೇಳಲಿಲ್ಲ ಅಂದ್ರೆ ಏನು ಪರವಾಗಿಲ್ಲ. ನೀನು ಅಲ್ಲೇ ಉಂಡು ಬಂದೇನಜ್ಜಿ? ಏನು ಅಡುಗೆ ಮಾಡಿದ್ರಿ? ಈ ಅಮ್ಮಯ್ಯ ಮಸ್ಕಾಯಿ ಮಾಡಿತ್ತು ಕಣೆ ನಮ್ಮ ಮನೆಗೆ ಅಮ್ಮಣ್ಣಿ. ಹ್ಞೂ, ಎಂಥದು ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ, ಸೊಪ್ಪು ಎಲ್ಲ ಹಾಕಿ ಮಸ್ಕಾಯಿ ಮಾಡಿತ್ತು. ಮುದ್ದೆ ಅನ್ನ ಮಾಡಿದ್ಲು. ಒಂದು ತುತ್ತು ಉಂಡು ಬಂದೆ. ನಾನು ಹೊಲ್ತಕ್ಕೆ ಹೋಗಿದ್ದೆ, ನೀವಿಬ್ರು ಕೂತ್ಕೊಂಡು ಮಾತಾಡ್ತಿದ್ರಲ್ಲ, ತೆಗಿ ಅತ್ತ ಒಂದ್ ಕ್ಷಣ ಕೂಕೊಂಡು ಹೋಗೋಣ ಅಂತನ ಬಂದೆ ಅಷ್ಟೇನ. ಹ್ಞೂ, ನಾನಿನ್ನು ಹೋಗನೇನೆ ಅಮ್ಮಣ್ಣಿ. ಅಲ್ಲ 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 ಅಲ್ಲ, ಇವಾಗ ಬಂದು ಇವಾಗಲೇ ಹೋಗಕ್ಕೆ? ಕೂಕ ಒಂದು ಕ್ಷಣನ. ಇಲ್ಲ ಕಣೆ ಅಮ್ಮಣ್ಣಿ, ಹ್ಞೂ, ಒಂದರ ಒಟ್ಟು ಕೆಲಸ ಐತು ಹೊಲ್ತಾಗೆ, ಹೋಗ್ಬೇಕು. ಎಮ್ಮೆ ಗೊಡ್ಡು ಬಿಸ್ಲಾಗೈತೆ, ನಾನು ಹೋಗ್ತೀನಿ. ಅದೇನು ಮಾತಾಡ್ಕೊಳ್ರಿ ನೀವಿಬ್ರು. ಕೇಳಿಸ್ಕೊಂಡೆನಕ್ಕೋ ಈ ಅಜ್ಜಿನೋ ನಿಂಗಮ್ಮನ ಬಗ್ಗೆ ಏನೋ ಮಾತಾಡ್ತಿದ್ರಿ, ಹೇಳ್ರಿ ಅಂತಳ್ ನೋಡು. ಏ ನೇತ್ರಮ್ಮ, ಈ ಅಜ್ಜಿ ತೆಗೆ ಯಾತ್ತು ಬಾಯಿ ಬಿಡಬೇಡ. ಹ್ಞೂ, ಇಲ್ಲಿ ತಗೊಂಡು ಅಲ್ಲಿಗೆ ಹೇಳ್ತಾಳೆ, ಅಲ್ಲಿ ತಗೊಂಬಂದು ಇಲ್ಲಿಗೆ ಹೇಳ್ತಾಳೆ. ಯಾತ್ತು ಬಾಯಿ ಬಿಡಬೇಡ, ಸುಮ್ಕಿರು. ಓ, ಅಸಾಧ್ಯದಲ್ಲಿ ಅಜ್ಜಿ. ಆಮೇಲೆ ನನಗೂ ಅಜ್ಜಿಗೂ ಆಗಲ್ಲ. ಇವಳೇ ತಂದಿಕ್ಕಿ ತಮಾಷೆ ನೋಡ್ಬಿಡ್ತಾಳೆ ಆಮೇಲೆ. ಸುಮ್ಕಿರು, ಹೇಳಕ್ ಹೋಗ್ಬೇಡ ಅಜ್ಜಿಗೆ. ಹ್ಞೂ, ಅದಕ್ಕೆ ಕಣಕ್ಕ ನಾನು ಯಾತ್ತು ಹೇಳಲಿಲ್ಲ. ನಿಂಗಮ್ಮಗ್ ದೆವ್ವ ಹಿಡ್ದಿರೋದು ಹೇಳಲಿಲ್ಲ, ಯಾತ್ತು ಹೇಳಲಿಲ್ಲ. ಸುಮ್ಕಿರು, ಈ ಅಜ್ಜಿ ಬಗ್ಗೆ ನನಗೆ ಗೊತ್ತೈತಿ.